ಅನ್ನದಾನ ಪ್ರಭುವೇ ಶರಣಮಯ್ಯಪ್ಪ. ಶಬರಿಮಲೆಯಲ್ಲಿ ಇಂದು ನಿರುಪುತರಿ ಪೂಜೆ. ಶಬರಿಮಲೆಯ ಹೊರತುಪಡಿಸಿ ಕೇರಳದ ಬಹುತೇಕ ದೇವಾಲಯಗಳಲ್ಲಿ ನಿರುಪುತರಿ ಪೂಜೆಯನ್ನು ನಡೆಸುತ್ತಾರೆ ಎಂಬುದು ಮತ್ತೊಂದು ವಿಶೇಷವಾದ ಮಾಹಿತಿ. ಇಂದು ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರ ಬೆಳಿಗ್ಗೆ ಶಬರಿಮಲೆಯಲ್ಲಿ ನಿರುಪುತರಿ ಪೂಜೆ ನೆರವೇರಿತು. ಅದಕ್ಕೂ ಮೊದಲು ನಾವು ಈಗಾಗಲೇ ತಿಳಿಸಿದಂತೆ ಕೇರಳದ ಬಹುತೇಕ ದೇವಾಲಯಗಳಲ್ಲಿ ಈ ನಿರುಪುತರಿ ಪೂಜೆಯನ್ನು ನಡೆಸಲಾಗುತ್ತದೆ. ಇಂದು ಆ ಭಗವಂತನ ಸನ್ನಿಧಾನದಲ್ಲಿ ಬೆಳಿಗ್ಗೆ ಸನ್ನಿಧಾನ ಯಾವ ಸಮಯದಲ್ಲಿ ತೆರೆಯುತ್ತದೆ ಎಂದು ಭಕ್ತರ ದಂಡು ಕಾಯುತ್ತಿದ್ದು, ಆ ಒಂದು ಮುಂಜಾನೆಯ ಸಮಯದಲ್ಲಿ ಭಕ್ತರು ಆ ಭಗವಂತನಿಗೆ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ ಎಂಬ ಉದ್ಘೋಷವನ್ನು, ಶರಣುಘೋಷವನ್ನು ಕೂಗುತ್ತಾ ಆ ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲನ್ನು ಹತ್ತುತ್ತಿರುವ ದೃಶ್ಯಗಳು ಇದಾಗಿದ್ದು, ಈ ಒಂದು ಪುಣ್ಯದ ಮಹತ್ ಮಹತ್ವದ ದಿನಕ್ಕೆ ಒಂದೇ ಒಂದು ದಿನದ ಆ ಪೂಜೆಗಾಗಿ ಸನ್ನಿಧಾನವನ್ನು ತೆರೆದಿದ್ದಾರೆ. ಮತ್ತು ಎಲ್ಲ ದೇವಾಲಯಗಳಲ್ಲೂ, ಕೇರಳದ ಬಹುತೇಕ ದೇವಾಲಯಗಳಲ್ಲಿ ಈ ನಿರುಪುತರಿ ಪೂಜೆ ನಡೆಯುತ್ತದೆ ಎಂಬುದಕ್ಕೆ ಒಂದು ಸ್ಪಷ್ಟವಾದ ಉದಾಹರಣೆ ಮಾಳಿಗಪುರತಮ್ಮನ ಸನ್ನಿಧಾನದಲ್ಲೂ ಕೂಡ ಆ ಮಾಳಿಗಪುರತಮ್ಮನ ಮೇಲ್ಶಾಂತಿಗಳು ಆ ನಿರುಪುತರಿ ಪೂಜೆಯನ್ನು, ಅಂದರೆ ಭತ್ತದ ಪೈರನ್ನು ಪೂಜಿಸಿ ಆ ಭಗವತಿಗೆ ಅರ್ಪಿಸಿ ಅದನ್ನು ಅಲ್ಲಿ ನೆರೆದಿರತಕ್ಕಂಥ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ನೀಡಿದ್ದು, ಈ ಒಂದು ದೃಶ್ಯದ ಮೂಲಕ ಕೇರಳದ ಬಹುತೇಕ ದೇವಾಲಯಗಳಲ್ಲಿ ಈ ಪೂಜೆ ನೆರವೇರುತ್ತದೆ ಎಂಬ ವಿಷಯ ತಮಗೆ ಅರಿವಾಗಿರುತ್ತದೆ ಎಂಬುದು ಸತ್ಯ. ಸ್ವಾಮಿ ಶರಣಂ. ಇಂದು ಬೆಳಗ್ಗೆ ಶಬರಿಮಲೆಯಲ್ಲಿ ಆ ಒಂದು ಶಬರಿಮಲೆಯ ಮೇಲ್ಶಾಂತಿಗಳು ಹಾಗೂ ಶಬರಿಮಲೆಯ ತಂತ್ರಿಗಳ ಮೇಲುಸ್ತುವಾರಿಕೆಯಲ್ಲಿ ಆ ಭಗವಂತನ ಸನ್ನಿಧಾನಕ್ಕೆ ಭತ್ತದ ಪೈರನ್ನು ಶುದ್ಧೀಕರಣ ಕಾರ್ಯವನ್ನು ಕೈಗೊಳಿಸಿ ಆನಂತರ ಗರ್ಭಗುಡಿಯೊಳಗೆ ತೆಗೆದುಕೊಂಡು ಹೋಗುತ್ತಿರುವ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಮೇಲ್ಶಾಂತಿಗಳು ಜೊತೆಗೆ ಅಲ್ಲಿನ ಆಗಮಿಕರು ಎಲ್ಲವೂ ತಮ್ಮ ಶಿರದ ಮೇಲೆ ಇರುಮುಡಿಯನ್ನು ಯಾವ ರೀತಿ ಹೊರ್ತಾರೆ ಅದನ್ನು ಹೊತ್ಕೊಂಡು ಆ ಗರ್ಭಗುಡಿಯೊಳಗೆ ತೆರಳಿ ಆ ಸುತ್ತ ಪ್ರಾಂಗಣದ ಸುತ್ತ ಒಂದು ಪ್ರದಕ್ಷಿಣೆ ಬಂದು ಆನಂತರ ಗರ್ಭಗುಡಿಯೊಳಗೆ ತೆಗೆದುಕೊಂಡು ಹೋಗಿ ಅದನ್ನು ಪೂಜಿಸಿ ಅಲ್ಲಿ ನೆರೆದಿರತಕ್ಕಂಥ ಭಕ್ತರಿಗೆ ಆ ಭತ್ತದ ಪೈರನ್ನು ನೀಡಿದಂತಹ ಮಹೋನ್ನತ ದೃಶ್ಯವೇ ನಿರುಪುತರಿ ಪೂಜೆಯ ಮಹೋನ್ನತವಾದ ವಿಚಾರ. ಎಲ್ಲ ಆಗಮಿಕರು ಆ ಒಂದು ಗರ್ಭಗುಡಿಯೊಳಗೆ ತೆರಳುತ್ತಾ ಇದ್ದಾರೆ. ತೆರಳಿದ ನಂತರ ಅಲ್ಲಿ ನೆರೆದಿರತಕ್ಕಂಥ ಭಕ್ತರಿಗೆ ಇಂದು ಆ ಧ್ಯಾ ಧಾನ್ಯದ ಸಿರಿ ಮತ್ತು ಐಶ್ವರ್ಯದ ಸಿರಿ ಆ ಭಗವಂತನ ಸನ್ನಿಧಾನದಿಂದ ಭತ್ತದ ಪೈರಿನ ಮೂಲಕ ದೊರಕ್ತಾ ಇರೋದು ಮತ್ತೊಂದು ಮಹೋನ್ನತವಾದ ವಿಚಾರ. ಈ ಒಂದು ವರ್ಷ ವರ್ಷವೂ ಈ ಒಂದು ಪೂಜೆ ನಡೆಯುತ್ತದೆ. ಆದರೆ ಆ ಪೂಜೆ ಯಾವ ದಿನ ನಡೆಯುತ್ತೆ ಎಂಬ ವಿಚಾರ ಕ್ಯಾಲೆಂಡರಲ್ಲಿ ಇರೋದಿಲ್ಲ. ಈಗ ಮಹೇಶ್ ಮೋಹನಾರ್ರವರು ತಂತ್ರಿಗಳು ಅಲ್ಲಿನ ಭಕ್ತಾದಿಗಳಿಗೆ ಆ ಭತ್ತದ ಪೈರನ್ನು ನೀಡ್ತಾ ಇರುವಂಥ ದೃಶ್ಯ.
ಇಂದು ರಾತ್ರಿ ಹರಿವರಾಸನ ನಂತರ ಸನ್ನಿಧಾನವನ್ನು ಮುಚ್ಚಲಾಗುತ್ತದೆ. ಮತ್ತೆ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಮಾಸ ಪೂಜೆಗಾಗಿ ಸನ್ನಿಧಾನವನ್ನು ತೆರೆಯುತ್ತಾರೆ. ಇದು ಆ ನಿಮ್ಮ V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ನನಗಿಂತ ಕಿರಿಯವನು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಯಾತ್ರೆ ಎಂದರೆ ಮಂಡಲ ವ್ರತ ಕಡ್ಡಾಯ ಎಂಬುದನ್ನು ಮರೆಯಬೇಡಿ. ಯಾವುದೇ ಸಂದರ್ಭದಲ್ಲಿ ನೀವು ಶಬರಿಮಲೆ ಯಾತ್ರೆಯನ್ನು ಮಾಡಬೇಕು ಎಂಬ ಹಂಬಲ ತಮ್ಮ ಮನದಲ್ಲಿ ಮೂಡಿದರೆ ಆ ತಕ್ಷಣ ತಾವುಗಳು ಮಂಡಲ ವ್ರತವನ್ನು ಮಾಡುವುದನ್ನು ಮರೆಯಬೇಡಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.